ದಿಮಾಕ ನನ್ನ ಮುಂದೆಲ್ಲ ದಿಮಾಕ ತೋರ್ಸಕ್ ಹೋಗ್ಬೇಡ ನೀನು. ಏನ?
ಯಾಕ?
ಹಾಂ.
ಅಲ್ಲ, ನನಗ ದಿಮಾಕ ತೋರ್ಸ್ಬೇಡ ಅಂತೀರಿ?
ಹಾಂ.
ಏನ್ ಮನಿ ಮಾಲಕ್ ನೀವ ಆಗ್ಬಿಟ್ರನ?
ಹೌದು, ಮತ್ತು ನಾನ ಮನಿ ಮಾಲಕ. ಈ ಮನಿ ಮಾಲಕನು ನಾನ, ಈ ಕಾರ್ ಮಾಲಕು ನಾನ.
ಹೌದಾ?
ಹಾಂ.
ನೀನಲ್ಲ ನೀನಲ್ಲ ಮನಿಯ ಮಾಲೀಕ ನೀನಲ್ಲ.
ಮತ್ತ್ಯಾರ?
ಆ ನಮ್ಮವ, ಮನಿಯ ಮಾಲೀಕ ನಮ್ಮವ.
ಓಹೋ, ಮತ್ತ ಮಾಲಕ್ತಿ?
ನಮ್ಮ ಅತ್ತಿ.
ಓಹೋ ಹೋ, ಈ ದಾರಿಗೆ ಬಂದೆ ನೀ?
ಹ್ಮ್.
ಏ, ನಿಮ್ಮ ಅತ್ತಿನೂ ಅಲ್ಲ, ನಿಮ್ಮ ಮಾವನೂ ಅಲ್ಲ, ಈ ಮನಿ ಮಾಲೀಕ ನಮ್ಮಜ್ಜ, ನಮ್ಮಜ್ಜ.
ಹ್ಮ್.
ಆಗಾಗ ಶಾನ್ಯಾಕಿದಿ, ದೊಡ್ಡ ದಿಮಾಕ ತೋರ್ಸಾತ.
ಹೌದನ? ನಾನು ಎಂದ ನಿಮ್ಮ ತಾಳಿ ಕಟ್ಕೊಂಡ್ ಬಂದೇನೆ, ಅಂದಿನಿಂದ ಈ ಆಸ್ತಿಗೆ ನಾವು ಅಸ್ತಾರ, ನಾನು ಅದೇನೆ.
ಹಾಂ. ಓಹೋ, ವಾರಸ್ದಾರ ನೀನು ಅದಿ.
ಹಾ ಹಾ.
ಆಯ್ತು ಇರು, ಮತ್ತೇನು ಅನಿವಾರ್ಯ ಕಟ್ಕೊಂಡ್ ಬಂದೇವಿ, ಮತ್ತೆ ಇರಬೇಕಲ್ಲ. ಆಯ್ತು ತಗೋ.
ಕಟ್ಕೊಂಡ್ ಬಂದ್ರು ಹಂಗ ಇಲ್ಲ, ನಾವು ಮಾಡಿ ಹಾಕ್ತೇವಿ ಬಿಡ್ತೇವಿ.
ಹ್ಞೂ.
ಎಲ್ಲ ನಿಮಗ್ ಮಾಡಿ ಹಾಕಿರ್ತೇವಿ, ತಂದ್ ಹಾಕಿರ್ತೇವಿ.
ಹ್ಞೂ.
ಅದನ್ನ ನೀವು ನೆನಪಿಟ್ಕೋರಿ. ಬಿಸಿ ಬಿಸಿ ರೊಟ್ಟಿ ತಿಂತೀರಿಲ್ಲ ನೀವು?
ಆಯ್ತು. ಈಗ
ಬಿಸಿ ಬಿಸಿ ರೊಟ್ಟಿ ತಿಂದ ಮತ್ತ ನಮಗ ಮನಿ ಮಾಲೀಕ ಅಂತ ನನಗ್ ಹೇಳ್ತೀರಿ.
ತಂದಾಕ ತಂದಾಕ ಮ್ಯಾರ.
ನನಗೂ ಹಕ್ಕೈತಿ ಅದಕ್ಕ ಮಾತಾಡಕ. ನೀವ್ ತಂದ್ ಹಾಕಿರ್ ಮತ್ತ ನಮ್ಮ ಅತ್ತಿ ಮಾವನ ಆಸ್ತಿ ಇದ.
ನಮ್ಮ ಅಜ್ಜಂದ ಅಂತ ಹೇಳಕತ್ತಾನ, ಮತ್ತೆ ಅದನ್ನ ಹೇಳ್ತಿಯಲ್ಲ. ನಮ್ಮ ಅಜ್ಜ ಕಳಿಸಿಟ್ಟಿದ್ದದು ಸುಮ್ಮನೆ ಕುಂದ್ರ.
ನಮ್ಮ ಅತ್ತಿ ನನ್ ತಂದಾಳ, ಆಕಿ ಹೆಸರು ಹೇಳಿನಿ.
ಆಯ್ತು ತಗೋ, ಇರ್ವಲ್ದು ಹೋಗು.
ಇದನ್ನ ಮಾಡ್ಕೊಂತ ಹೋಗ್ರಿ ನೀವು.
ಹ್ಞೂ, ದೊಡ್ಡ ಶಾಣೆ ಆಗಾಕುಂತ. ಮನುಷ್ಯನ ಜೀವನ ಅಥವಾ ನಮ್ಮ ಜೀವನ ಏನಂದ್ರೆ, ಅರ್ಬಿ ಮ್ಯಾಲ ಮುಳ್ಳು ಹಾಕಿದ್ರು ಅಥವಾ ಮುಳ್ಳಿನ ಮೇಲೆ ಅರ್ಬಿ ಹಾಕಿದ್ರು ಹರಿದು ಅರ್ಬೆ. ನಾವು ಹಂಗ ಏನು, ನಾವು ಅರ್ಬೆ. ಏನಂತೀರಿ?